ಪದೇ ಪದೇ ಹೇಳೋ ಮೂರ್ ಸುಳ್ಳು.
ಇಲ್ಲ, ನಾನು ಜಾಸ್ತಿ ಸುಳ್ಳು ಹೇಳಲ್ಲ.
ಇದೇ ಒಂದ್ ಸುಳ್ಳು. ಓಕೆ,
I knew this.
Okay.
ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ ಅಂತ ತಲೆ ಕೆಡಿಸ್ಕೊಂಡ್ರೆ ಎಲ್ಲ ಸಖತ್ತಾಗುತ್ತೆ ಏ ಅಂತಾನೆ ಬರುತ್ತೆ ಅಷ್ಟೇ. ಇದ್ ಬಿಟ್ರೆ ಮೂರ್ ಪದ ಏನಿಲ್ಲ.
ಅಷ್ಟೊಂದು ಒಳ್ಳೆಯವರಾ?
ಕ್ಯಾಮ್ರಾ ಮುಂದೆ ಇದೆ ಅಂದ್ಬಿಟ್ಟು ಏನ್ ತಗೊಳಕ್ ಹೋಗ್ತಾ ಇಲ್ಲ ಅಷ್ಟೇ. ಬಟ್ ಬರುತ್ತೆ. ನಾನು ಹೇಳಿರೋದು ಮರ್ತು ಹೋಗ್ತೀನಿ. ಸೊ ಹಾಗಾಗಿ ನಾನು ಸುಳ್ಳು ಹೇಳಲ್ಲ ಅಷ್ಟೇ. ಅಫ್ಕೋರ್ಸ್ ಇದು ಎಲ್ರಿಗೂ ಒಂದಿರುತ್ತೆ ನೋಷನ್, ಸಿನಿಮಾ ಇಂಡಸ್ಟ್ರಿ ಅಂದಾಗ that it is unsafe ಅಂತ.
ಈ ಬ್ಯಾಂಗಲ್ ಬಂಗಾರಿಗೆ ಫಸ್ಟ್ ಬಂದಿದ್ ಪ್ರಪೋಸಲ್ ಯಾವಾಗ?
Kichcha Sudeep sir. I want to see ಹೆಂಗಿರುತ್ತೆ ಅವ್ರ ಮನೆ ಓಪನ್ ಮಾಡಿದ್ರೆ, ಅವ್ರ ಅಷ್ಟು ಜನ ಫ್ಯಾನ್ಸ್ ವಿಡಿಯೋಸ್ ನೋಡ್ತಾ ಇರ್ತೀವಿ, ಆ ಲೈಫ್ ಸ್ಟೈಲ್ ಹೆಂಗಿರುತ್ತೆ ಒಂದು.
ಇನ್ಯಾವ್ದಾದ್ರು ಬೇರೆ ಮೂವಿ ಬಿಟ್ಟು ಅದು ಬ್ಲಾಕ್ ಬಸ್ಟರ್ ಆಗಿರೋದು ರಿಗ್ರೆಟ್ ಮಾಡಿರೋದಿದ್ಯಾ?
ಅದು ಇದೆ. ಅವಾಗ ಅಯ್ಯೋ ಅಯ್ಯೋ, ರಾಂಗ್ ಕ್ಯಾಲ್ಕುಲೇಷನ್ ಮಾಡ್ಬಿಟ್ನ ಅಂತ. ಯಾವ ಸಿನಿಮಾ ನಡೀತಾ ಇರೋದು? ಸೀರಿಯಲ್ಲ? ಯಾರು ಆಕ್ಟರ್ ಯಾರು? ನಾನು ಅವಾಗ ಸಿನಿಮಾ ನಡೀತಾ ಇದೆ, ನಾನೇ ಹೀರೋ ಅಂತ. So that there's one person who messages me almost every day since I think ತುಂಬ ವರ್ಷದಿಂದ, ಲೈಕ್ ಸೇ ಒಂದು 3 ಇಯರ್ಸಿಂದ ಮೇ ಬಿ.
ನೋಡಿದ್ರ ಹೆಂಗ್ ಬಾಯ್ ಬಿಡಿಸ್ತಾರೆ, ಪದೇ ಪದೇ ಹೇಳೋ ಮೂರ್ ಸುಳ್ಳು.
No, because <laughs>